ಮಾ ಮಾ ಮಾ,
ಸಾಮ್ರಾಟ್, ಯಾವಾಗ ಬಂದ್ರಪ್ಪ?
ನಾನು ಈಗ ತಾನೇ ಬಂದೆ ಮಾ. ಅದ್ ಸರಿ, ನೀವ್ಯಾಕೆ ಸೋಫಾದ ಮೇಲೆ ಕೂತ್ಕೊಂಡು ನಿದ್ದೆ ಮಾಡ್ತಿದ್ದೀರಾ? ಆರಾಮಾಗಿ ರೂಮಲ್ಲಿ ಹೋಗಿ ಮನಗ್ಬೋದಾಗಿತ್ತಲ್ಲಮ್ಮ.
ಏನ್ ಕಂದ ಹೀಗೆ ಹೇಳ್ತಿದ್ಯಾ? ನೀನ್ ಮನೆಗೆ ಬರ್ದೆ, ನಿನ್ ಜೊತೆ ಕುತ್ಕೊಂಡು ಊಟ ಮಾಡ್ದೆ, ನಾನು ಯಾವಾಗ ಮಲಗಿದ್ದೀನಪ್ಪ?
ಹೌದಲ್ವಮ್ಮ, ನೀವು ತಾನೇ ನನ್ ಬಿಟ್ಟು ಯಾವತ್ತು ಊಟ ಮಾಡಿದ್ದೀರಾ, ನಾನು ಯಾವತ್ತು ನಿಮ್ ಬಿಟ್ಟು ಊಟ ಮಾಡಿದ್ದೀನಿ ಹೇಳಿ? ನನಗಂತೂ ತುಂಬಾ ಹೊಟ್ಟೆ ಹಸಿತಾ ಇದೆ ಅಮ್ಮ. ನಿಮ್ ಜೊತೆ ಊಟ ಮಾಡ್ಬೇಕು ಅಂತ ನಾನು ಒಂದ್ ಹನಿ ನೀರು ಕುಡಿದೆ ಬಂದಿದ್ದೀನಿ ಗೊತ್ತಾ?
ಹೌದೇನೋ? ಅಲ್ಲ ಕಣಪ್ಪ, ಇಷ್ಟೊಂದು ಹಸ್ವಿಟ್ಕೊಂಡು ಯಾರಾದ್ರೂ ಇಷ್ಟು ಲೇಟಾಗಿ ಬರ್ತಾರಾ? ಸರಿ ಬಾಬಾ, ಇವತ್ತು ನಿನ್ಗೆ ಇಷ್ಟವಾದ ಅಡುಗೆ ಎಲ್ಲ ಮಾಡಿದ್ದೀನಿ, ಮೊದಲು ಊಟ ಮಾಡು. Urmila, ನೀನು ಕೈಕಾಲು ತೊಳ್ಕೊಂಡು ಬಾಮ್ಮ, ಊಟ ಮಾಡುವಂತೆ.
ಆ, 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 ಅಮ್ಮ, ನನ್ಗೆ ಹಶ್ವಿಲ್ಲ. ಬೇಡ ಬೇಡ ಅಂದ್ರು ಕೇಳ್ದೇನೆ ಅದು ಇದು ಅಂತ ಕೊಡ್ಸಿದ್ರು, ಅದನ್ ತಿಂದೆ, ಹೊಟ್ಟೆ ಫುಲ್ ಆಗ್ಬಿಟ್ಟಿದಮ್ಮ. ಪಾಪ ಇವ್ರೆ ನಾನ್ ಅಮ್ಮ ಮಾಡಿರೋ ಅಡ್ಗೆನೆ ಊಟ ಮಾಡೋದು ಅಂತ ಹಾಗೆ ಬಂದಿದ್ದಾರೆ. ಇವ್ರಿಗೆ ಬಡ್ಸಿ ಅಮ್ಮ.
ಹೌದೌದು ಅಮ್ಮ, ನೀನ್ ಮೊದಲು ನನಗೆ ಊಟ ಬಡಿಸ್ಬಿಡು, ನನಗೆ ಹೊಟ್ಟೆ ಹಸಿವು ತಡಿಯಕ್ಕಾಗ್ತಾ ಇಲ್ಲಮ್ಮ.
ಅಯ್ಯೋ ನನ್ ಕಂದ, ಸರಿ ನೀ ಬಂದು ಕೈ ತೊಳ್ಕೊ, ನಾನೆಲ್ಲ ರೆಡಿ ಮಾಡ್ತೀನಿ.
ಏಯ್ ಕಿರಿಕು, ನೀನು ಹೋಗಿ ಬಂದ್ಕೋ, ಅಮ್ಮನಿಗೆ ಬೇಜಾರಾಗ್ಬಾರ್ದಲ್ವಾ, ಅದಕ್ಕೆ ಲೈಟಾಗಿ ಊಟ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಆಯ್ತು ರೌಡಿ ಯಜಮಾನ್ರೆ. ಅಲ್ಲ, ತಿಂದಿದ್ದೆಲ್ಲ ಗಂಟ್ಲುವರೆಗೂ ಹಾಗೆ ಇದೆ ಅಂತ ಮೂರ್ ಸತಿ ತೇಗಿ ಸುಧಾರಿಸ್ಕೊಳ್ತಾ ಇದ್ರು. ಈಗ ಅಮ್ಮನ್ ಮೆಚ್ಚೋದಕ್ಕೆ ಅವ್ರಿಗೆ ಬೇಜಾರಾಗ್ಬಾರ್ದಂತ ಮತ್ತೆ ಊಟಕ್ಕೆ ಹೋಗ್ತಾ ಇದಾರಲ್ಲ. ಇವತ್ತು ಇವ್ರನ್ನ ದೇವ್ರೇ ಕಾಪಾಡ್ಬೇಕು.
ಸಾಮ್ರಾಟ್, ನನ್ನ ಕೈ ರುಚಿ ತಿನ್ಬೇಕು ಅಂತ ಒಂದು ಹನಿ ನೀರು ಕುಡಿದೆ ಬಂದೆ ಅಂತ ಹೇಳಿದ್ಯಲ್ಲ ಕಂದ, ಆ ಮಾತು ಕೇಳಿ ನನ್ನ ಕರಳು ಚುರುಕ್ ಅನ್ಬಿಡ್ತು ಕಣೋ. ಹೊಟ್ಟೆ ತುಂಬ ಊಟ ಮಾಡು.
ಮಾ ಮಾ
ಏನಪ್ಪಾ
ಒಂದೇ ಸಲ ಇಷ್ಟ ಅನ್ನ ಬಡಿಸಿದ್ರೆ ಹೆಂಗಮ್ಮ? ನಾನು ಫಸ್ಟ್ ಇದನ್ನೆಲ್ಲ ತಿಂದು ಖಾಲಿ ಮಾಡ್ಬಿಡ್ತೀನಿ, ಆಮೇಲೆ ಬೇಕಿದ್ರೆ ನಾನೇ ಕೇಳಿ ಬಡ್ಸಿಸ್ಕೋತೀನಿ.
ಸಾಮ್ರಾಟ್, ನೀನ್ ಕೇಳೋದು ನನಗೆ ಗೊತ್ತಿಲ್ವಾ? ನಾನು ಒಂದ್ಸಲ ಎಷ್ಟು ಬಡಿಸ್ತೀನೋ ಅಷ್ಟೇ ನೀನು ತಿನ್ನೋದು. ಹೊಟ್ಟೆ ಹಸ್ವು ಅಂತ ಹೇಳ್ತಿದ್ಯಾ, ಸುಮ್ಮನೆ ಮಾತಾಡದೆ ತಿನ್ನು.
ಇವತ್ತು ಹಂಡ್ರೆಡ್ ಪರ್ಸೆಂಟು ನನ್ನ ಹೊಟ್ಟೆ ಹೊಡೆದು ಪೀಸ್ ಪೀಸ್ ಆಗೋದಂತೂ ಗ್ಯಾರಂಟಿ.
ಏನ್ ಚಿನ್ನ ನೀನು, ಅಮ್ಮ ನನ್ನ ಮೇಲಿನ ಕೋಪಕ್ಕೆ ಅವ್ರು ಕೊಟ್ಟಿದ್ದ ದುಡ್ಡನ್ನೆಲ್ಲ ವಾಪಸ್ ಕಿತ್ಕೊಂಡ್ರು. ನಾನು ಇಲ್ಲಾದ್ರೆ ಏನಾದರೂ ವರ್ಕೌಟ್ ಆಗುತ್ತೆ ಅಂತ ಬಂದ್ರೆ ನೀನು ಮುನಿಸ್ಕೊಂಡು ಮುಖ ಆ ಕಡೆ ತಿರ್ಸ್ಕೊಂಡು ಮಲಗಿದ್ಯಲ್ಲ, ತುಂಬಾ ಫೀಲ್ ಆಗುತ್ತಪ್ಪ.
ಅದಕ್ಕೆ ನಾನೇನು ಮಾಡೋಕ್ಕಾಗಲ್ಲ.
ಚಿನ್ನ, ನಂಗೆ ಚುಮ್ಮು ಚುಮ್ಮು ಅಂತಿದ್ದ ಕಣ.
ಒಂದೆರಡು ಬಕೆಟ್ ತಣ್ಣೀರ್ನ ತಲೆ ಮೇಲೆ ಸುರ್ಕೊಳ್ಳಿ, ಚುಮ್ಮು ಚುಮ್ಮು ಅನ್ನೋದೆಲ್ಲ ನಿಂತೋಗುತ್ತೆ.
ಲೇ, ಏನೇ ನೀನು ಗಂಡ ಹತ್ರ ಬಂದಾಗ ಪ್ರೀತಿಯಿಂದ ಅವ್ನ್ ಸೇವೆ ಮಾಡೋದ್ ಬಿಟ್ಟು ಹಿಂಗ್ ಮುನುಗ್ಸ್ಕೊಂಡ್ ಮಲಗಿದ್ಯಲ್ಲ. ಹಿಂಗಾದ್ರೆ ನೀನು ಮೂರ್ ತಿಂಗಳಲ್ಲಿ ಗುಡ್ ನ್ಯೂಸ್ ಯಾಕೆ ಕೊಡ್ತೀಯಾ? ಮುಖನ ಈ ಕಡೆ ತಿರುಗಿಸಿ ಸ್ವಲ್ಪ ಈ ಅಮಾಯಕನ್ ಕಡೆ ನೋಡೆ.
ಏನಂದ್ರೆ ನೀವು ಅಮಾಯಕನಾ?
ಹೇಗೆ ಡೌಟ ಚಿನ್ನ? ನೋಡು ನೋಡು, ನನ್ ಮುಖ ನೋಡು, ಅಷ್ಟು ಪಾಪು ತರ ಕಾಣಿಸ್ತಿಲ್ವಾ? ಏನೋ ಗಡ್ಡ ಮೀಸೆ ಬಂದಿದೆ ಅಷ್ಟೇ, ಆದ್ರೂ ನನ್ನ ಮನ್ಸು ಇನ್ನು ಹತ್ತು ವರ್ಷದ ಪಾಪು ತರ ಕಣೆ.
ನೀವೆಂತ ಕಳ್ಳ ಪಾಪು ಅಂತ ನನಗೆ ಗೊತ್ತು. ನನ್ನ ಏಮಾರ್ಸ್ಬೇಡಿ, ಮರ್ಯಾದಿಂದ ಬಿತ್ಕೊಳ್ಳಿ.
ಏನು, ನಾನು ಮರ್ಯಾದೆಯಿಂದ ಸುಮ್ಮನೆ ಬಿತ್ಕೋಬೇಕಾ? ಏನು ನೀನು, ನಾವಿಬ್ರು ಒಟ್ಟಿಗೆ ಮಲಗಿದ್ರೇನೆ ಕಣೆ ಗಂಡ ಹೆಂಡತಿ ಸಂಬಂಧಕ್ಕೊಂದು ಬೆಲೆ ಬರೋದು.
ದೇವ್ರೇ, ನೀವು ದೊಡ್ಡ ದೊಡ್ಡದಾಗಿ ಮಾತಾಡ್ಬೇಡಿ. ನಮ್ ಸಂಬಂಧ ಎಂತದು, ನೀವ್ ನನ್ನ ಎಲ್ಲಿಟ್ಟಿದ್ದೀರಾ ಅಂತ ನನಗ್ ಗೊತ್ತು. ಸುಮ್ನೆ ಮಲ್ಕೊಳ್ಳಿ, ನನ್ ನಿದ್ದೆ ಯಾಕೆ ಕೆಡಿಸ್ತೀರಾ?
ಚಿನ್ನ, ಯಾಕೋ ಮೈಗೆ ಹುಷಾರಿಲ್ಲ. ಡಿಶು ಯಮೋ.
ಥು, ಕೆಟ್ಟ ಕೆಟ್ಟದಾಗ ಹಾಡಿ ಯಾಕೆ ನಂಗೆ ಇರಿಟೇಟ್ ಮಾಡ್ತಿದ್ದೀರಾ? ನಂಗ್ ನಿದ್ದೆ ಬರ್ತಿದೆ, ಮರ್ಯಾದೆಯಿಂದ ಬಿತ್ಕೊಳ್ಳಿ. ಇಲ್ಲ ಆಗಲ್ಲ, ನನ್ ಹಾಡ್ಲೇಬೇಕನ್ನೋದಾಗಿದ್ರೆ ಹೊರಗಡೆ ಹೋಗಿ ಬಿತ್ಕೊಳ್ಳಿ.
ಏನು ಹಿಂಗೆ ಹೇಳ್ತಿದ್ಯಾ? ನಾನು ಹಾಡು ಹೇಳ್ತಿದ್ರೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಿದ್ದವಳು ಇರಿಟೇಟ್ ಆಗುತ್ತೆ ಅಂತಿದ್ಯಾ? ಹ್ಮ್, ಇರ್ಲಿ ಇರ್ಲಿ, ಎಲ್ಲೋಗ್ತೀಯಾ? ನನ್ನ ಹತ್ರ ಬರ್ಲೇಬೇಕು, ಆಗ ನಾನು ಯಾರಂತ ನಿನಗೆ ತೋರಿಸ್ತೀನಿ.
ಮಗನೇ, ನಿನಗಿಷ್ಟ ಅಂತ ಬಸ್ಸಾರು ಮಾಡಿದ್ದೀನಿ. ನೀನ್ ನೋಡಿದ್ರೆ ಒಳ್ಳೆ ಮಕ್ಕಳ ಥರ ಇಷ್ಟಿಷ್ಟೇ ತಗೊಂಡು ತಿಂತಿದ್ಯಲ್ಲೋ. ವಯಸ್ಸಿನ ಹುಡುಗರು ಹೇಗೆ ತಿನ್ಬೇಕು? ಕೈ ತುಂಬ ತಗೊಂಡು ಬಾಯಿ ತುಂಬ ತಿನ್ನು, ಸರಿನಾ? ಇಲ್ಲ ನಾನು ತಿನ್ನಿಸ್ಲಾ?
ತಿಂತೀನಿ.
ಹಾ, ತುತ್ತು ಕೈ ತುಂಬ ತಗೋ. ಏ, ಎಲ್ಲಿ ಹೋಗ್ತಾ ಇದೆಯಾ? ಕುತ್ಕೋ.
ಅಮ್ಮ ಅಮ್ಮ
ಏನ್ ಇಷ್ಟೇ ತಿಂತಾ ಇದೆಯಾ ಎಳೆ ಮಕ್ಳ ತರ? ಕುತ್ಕೋ.
ಅಮ್ಮ, ಇದ್ರ ಮೇಲೆ ನನ್ಗೊಂದು ತುತ್ತು ತಿನ್ನಕ್ ಆಗಲ್ಲಮ್ಮ.
ಹಾಗಂದ್ರೆ ಹೇಗೆ ಕಂದ? ನೋಡು, ನೀವು ಊಟ ಆದ್ಮೇಲೆ ಯಾವಾಗ್ಲೂ ಸ್ವೀಟ್ ಕೇಳ್ತೀಯ ಅಂತ ನಿಂಗೆ ಇಷ್ಟವಾದ ಜಾಮೂನು ಜಾಂಗಿರಿ ಎಲ್ಲ ಮಾಡಿದ್ದೀನಿ. ಇದಾದ್ಮೇಲೆ ಅದನ್ನ ತಿನ್ಬೇಕು.
ಜಾಮೂನು
ಹಾಗೆ ಇಷ್ಟೆಲ್ಲ ತಿಂದ್ಮೇಲೆ ಡೈಜೆಷನ್ ಚೆನ್ನಾಗಾಗ್ಲಿ ಅಂತ ಜೀರಿಗೆ ಶುಂಠಿ ಎಲ್ಲ ರುಬ್ಬಾಕಿ ಮಸಾಲ ಮಜ್ಜಿಗೆ ಮಾಡಿದ್ದೀನಿ. ಒಂದ್ ತಮ್ಗೆ ಕುಡ್ದೆ ಅನ್ಕೋ, ಆಹಾ ಸ್ವರ್ಗ ಸ್ವರ್ಗ ಕಣೋ.
ಸ್ವರ್ಗ. ಅಮ್ಮ, ಒಂದ್ ವಾರ ಊಟ ಮಾಡೋದನ್ನ ನೀನು ಒಂದೊತ್ತಿಗೆ ಬಡ್ಸಿದ್ರೆ ಹೆಂಗಮ್ಮ ತಿನ್ನೋದು? ಇಷ್ಟೆಲ್ಲ ತಿಂದ್ಬಿಟ್ರೆ ಅಷ್ಟೇ ನನ್ ಕತೆ, ಹೊಟ್ಟೆ ಒಡ್ದೋಗತ್ತೆ.
ಏಯ್, ಅದಕ್ಕೆ ಯಾಕೋ ಹಾಗಂತಿದ್ಯಾ? ಕಲ್ ತಿಂದು ಕರಗಿಸ್ಕೊಳ್ಳೋ ವಯಸ್ಸು ನಿಂದು. ಸುಮ್ಮನೆ ಮಾತಾಡದೆ ಊಟ ಮಾಡು.
ಅಮ್ಮ, ನೀನ್ ಇಷ್ಟು ಚೆನ್ನಾಗಿ ಅಡ್ಗೆ ಮಾಡಿದ್ಯಾ, ಆ ರುಚಿ ನನ್ನ ನಾಲ್ಗೆ ಮೇಲೆ ಡ್ಯಾನ್ಸ್ ಮಾಡ್ತಾ ಇದೆ. ಹೀಗಿರುವಾಗ ಅಗತ್ಯಕ್ಕಿಂತ ಜಾಸ್ತಿ ತಿಂದ್ರೆ ಎಲ್ಲ ಆಚೆ ಬರ್ತದೆ ಅಷ್ಟೇ.
ಅಯ್ಯೋ, ಅಷ್ಟೊಂದು ತಿನ್ಬಿಟ್ಯಾಕಂದ? ನಿನಗೆ ಬಡಿಸೋ ಆತ್ರದಲ್ಲಿ ನನಗೆ ಗೊತ್ತೇ ಆಗ್ಲಿಲ್ಲ ನೋಡು. ಸರಿ, ನೀನು ಇದಿಷ್ಟನ್ನ ಊಟ ಮಾಡ್ಬಿಟ್ಟು ರೂಮಲ್ಲಿ ಹೋಗಿ ಮಲ್ಕೊ. ಹ್ಞೂ
ಸರಿಮ್ಮ.
ಸಾಮ್ರಾಟ್, ನಿಂಗಿಷ್ಟ ಅಂತ ಜಾಮೂನ್ ಮಾಡಿದೀನಿ ಕಂದ.
ಹ್ಮ್.
ಒಂದು ನಾಲ್ಕೇ ನಾಲ್ಕು ಜಾಮೂನ್ ತಿನ್ಬಿಡಪ್ಪ. ಒಳ್ಳೆ ಹುಡುಗ. ಅಯ್ಯೋ ಹುಷಾರ್ ಕಂದ. ನೀ ಅಯ್ಯೋ, ನೀರೇ ಇಟ್ಟಿಲ್ವಾ ನಾನು?
ಕುಡಿ
ಹ್ಮ್
ಕುಡಿ ಕುಡಿ ಕುಡಿ.
ಹ್ಮ್
ರೀ ರೌಡಿ ಯಜಮಾನ್ರೆ,
ಏನ್ ಕಿರಿಕೋ,
ಹೇಗಿತ್ತು ಅಮ್ಮನ ಕೈ ರುಚಿ?
ಅವ್ರ ಕೈ ರುಚಿ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ಯಾ? ಆ ಅವ್ರ ಕೈ ರುಚಿ ಇವತ್ತು ಅವತ್ತು ಯಾವತ್ತು ಎಕ್ಸ್ಟ್ರಾಡಿನರಿ.
ಹೌದಾ? ಪಾಪ ಅದಕ್ಕೆ ಇರ್ಬೇಕು, ಇನ್ನೂ ಬಡ್ಸಿ ಇನ್ನೂ ಬಡ್ಸಿ ಅಂತ ಕೇಳಿ ಕೇಳಿ ಅಮ್ಮನ ಹತ್ರ ಬಡಿಸ್ಕೊಂಡ್ ತಿಂದಿದ್ದು.
ನಾನು ಅಮ್ಮ ಹತ್ರ ಮಾತಾಡಿದ್ದು ನೀನ್ ಕೇಳಿಸ್ಕೊಂಡ?
ಇಲ್ಲಪ್ಪ, ಮಾತ್ನೇನು ಕೇಳಿಸ್ಕೊಂಡಿಲ್ಲ. ಆದ್ರೆ ನೀವು ಚೆನ್ನಾಗ್ ಬಾರ್ಸದ್ನ ನೋಡ್ದೆ ರೀ. ಗ್ರೇಟ್ ರೀ, ನೀವು ತುಂಬಾ ಗ್ರೇಟು.
ಗ್ರೇಟಾ? ಯಾವ ವಿಷಯದಲ್ಲಿ ಗ್ರೇಟು?
ಹೊಟ್ಟೆ ತುಂಬಿದ್ರು ಎರಡನೇ ಸಲನು ಚೆನ್ನಾಗ್ ಬಾರ್ಸಿದ್ರಲ್ಲ ರೀ. ನಿಜ ಹೇಳ್ರಿ, ನಿಮ್ದೇನ್ ಹೊಟ್ಟೆನಾ ಇಲ್ಲ ಕನ್ನಂಬಾಡಿ ಕಟ್ಟೆನಾ?
ಲೈ ಕಿರಿಕೋ, ನಿಜ ಹೇಳ, ಅಮ್ಮನಿಗೆ ಬೇಜಾರಾಗ್ಬಾರ್ದು ಅಂತ ಹಸಿವು ಆಗ್ತಾ ಇದೆ, ಊಟ ಮಾಡ್ತೀನಿ ಅಂತ ಹೇಳ್ಬಿಟ್ನಪ್ಪ. ಆದ್ರೆ ಅಮ್ಮ ಅದನ್ನೇ ನಿಜ ಅಂತ ಅನ್ಕೊಂಡು ಚೆನ್ನಾಗಿ ಬಳಸಿ ತಿನ್ನಿಸ್ಬಿಟ್ರು. ನನಗನ್ಸುತ್ತೆ ಕಿರಿಕು, ಇವತ್ತು ಹಂಡ್ರೆಡ್ ಪರ್ಸೆಂಟ್ ನನ್ನ ಹೊಟ್ಟೆ ಢಮ್ ಅಂತ ಬ್ಲಾಸ್ಟ್ ಆದ್ರೂ ಆಗ್ಬಿಡುತ್ತೆ ಕಣೆ.
ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಒಂದ್ ಕೆಲ್ಸ ಮಾಡೋಣ, ಟೆರೆಸ್ಗೆ ಹೋಗಿ ವಾಕ್ ಮಾಡ್ಕೊಂಡ್ ಬರೋಣ, ಎಲ್ಲ ಸರಿ ಹೋಗುತ್ತೆ.
ವಾಕು ಬರಲ್ಲ ಬರಲ್ಲ ಟೈ ಬರಲ್ಲ, ನಾನ್ ಬರೋ ಸ್ಥಿತಿಲೂ ಇಲ್ಲ, ನಾನ್ ಬರಲ್ಲ.
ಮತ್ತೆ ಏನ್ ಮಾಡೋಣ ಅದನ್ನಾದ್ರೂ ಹೇಳಿ.
ಇನ್ನೇನ್ ಮಾಡೋದು, ಬಾಯಿ ಮುಚ್ಕೊಂಡು ಬಿದ್ಕೋಬೇಕಷ್ಟೇ. ಅಮ್ಮ ಅಮ್ಮ
ರೀ, ಹೊಟ್ಟೆ ತುಂಬಾ ನೋಯ್ತಾ ಇದ್ರೆ ಒಂದ್ಸಲ ವಾಶ್ರೂಮ್ಗೆ ಹೋಗ್ ಬನ್ನಿ, ಇಲ್ಲ ಕಷಾಯ ಏನಾದ್ರೂ ಮಾಡ್ಕೊಂತಾರಲ್ಲ.
ಅಮ್ಮ ತಾಯಿ, ನನ್ನ ಬಾಯಲ್ಲಿರೋ ಎಂಜಿಲ್ಲೇ ನುಂಗಕ್ಕಾಗ್ದಿರೋ ಪರಿಸ್ಥಿತಿಲಿದ್ದೀನಿ, ಅಂಥದ್ರಲ್ಲಿ ಕಷಾಯ ಮಾಡ್ಕೊಂಬರ್ಲಾ ಅಂತ ಕೇಳ್ತೀಯಲ್ಲ, ಬೇರೆ ಏನಾರು ಐಡಿಯಾ ಇದ್ರೆ ಹೇಳು ಅಮ್ಮ. ಅಯ್ಯಪ್ಪ,
ರೀ, ನನ್ ಮಡ್ಲ ಮೇಲೆ ತಲೆ ಇಟ್ಟು ಮಲ್ಕೊಡಿ, ನಿದ್ದೆ ಕಣ್ಣಿಗತ್ತತ್ತೆ, ಅವಾಗ ಯಾವ ಪ್ರಾಬ್ಲಮ್ಮು ನಿಮ್ಮ ಹತ್ರ ಸುಳಿಯಲ್ಲ.
ನಿನ್ ಮಾತು ನಿಜನಾ?
ಹ್ಮ್.
ಏನು ರಾಜದುರ್ಗದ ರಾಜೇಶ್ವರಿಯವರ ಮುಖದಲ್ಲಿ ಸಂತೋಷ ಉಕ್ಕಿ ಉಕ್ಕಿ ಹರಿತಾ ಇದೆ. ತಾವು ಮಾಡಿದ ಅಡುಗೆನ ನಿಮ್ಮ ಮಗ ತಿನ್ನೋ?
ಅವನು ನನ್ನ ಮಗ, ತಿಂದೇ ಇರ್ತಾನ? ಹೊಟ್ಟೆ ತುಂಬ ಊಟ ಮಾಡಿದ್ದು ಆಯ್ತು, ಅಡಿಗೆ ತುಂಬಾ ಚೆನ್ನಾಗಿದೆ ಅಂತ ನನ್ನನ್ನು ಹೊಗಳಿದ್ದು ಆಯ್ತು. ಪಾಪ ನನ್ನ ಮಗ ಅಷ್ಟೊತ್ತು ಹೊರಗಡೆ ಇದ್ರು ಏನು ತಿಂದೆ ಒಂದು ಹನಿ ನೀರನ್ನು ಕುಡಿದೆ ಬಂದಿದ್ದ. ನಾನೇ ನಾನು ಊಟ ಮಾಡಪ್ಪ ಅಂತ ಕೇಳಲಿಲ್ಲ, ಅವನೇ ಅಮ್ಮ ನನ್ಗೆ ಹೊಟ್ಟೆ ಹಸ್ವಾಗಿದೆ ಊಟ ಬಡ್ಸಮ್ಮ ಅಂತ ಕೇಳಿ ಕೇಳಿ ಎರಡೆರಡು ಸಲ ಬಡಿಸ್ಕೊಂಡು ತಿಂದ.
ಹೌದಾ? ಹಾಗಾದ್ರೆ ಅವನು ಮಹಾನ್ ದಡ್ಡನ್ ಮಗನೇ ಬಿಡು.
ಯಾಕೆ ಯಾಕೆ ಹಾಗೆ ಹೇಳ್ತಿದ್ಯಾ?
ಅಲ್ಲ ರಾಜೇಶ್ವರಿ, ಫಸ್ಟ್ ಟೈಮ್ ಖುಷಿಯಾಗಿ ಹೆಂಡತಿ ಜೊತೆ ಹೊರಗಡೆ ಹೋಗಿದ್ದಾನೆ, ಅದು ಅಲ್ಲದೆ ಮನೆಗೆ ಇಷ್ಟು ತಡವಾಗಿ ಬಂದಿದ್ದಾನೆ. ಹೀಗಿರುವಾಗ ಅವನು ಊಟ ಮಾಡದೆ ಬಂದಿರ್ತಾನ? ಪಾಪ, ನೀನ್ ಬೇಜಾರು ಮಾಡ್ಕೋತೀಯ ಅನ್ನೋ ಕಾರಣಕ್ಕೆ ಊಟ ಮಾಡಿದ್ರು ಅಮ್ಮ ನಾನು ಊಟನೇ ಮಾಡಿಲ್ಲ ಅಂತ ಸುಳ್ಳು ಹೇಳಿ ಇಲ್ಲಿ ಊಟ ಮಾಡಿ ಒದ್ದಾಡ್ತಾ ಇರ್ತಾನೆ.
ಬಾಯಿ ಮುಚ್ಕೊಂಡು ಕುತ್ಕೊಂತ್ಯಾ? ಯಾರಾದ್ರೂ ಹೊಟ್ಟೆ ತುಂಬಿದ್ರೆ ಬಲವಂತಕ್ಕೆ ಇನ್ನೊಂದ್ಸಲ ಊಟ ಮಾಡ್ತಾರ?
ಯಾರು ಮಾಡಲ್ಲ, ನಿನ್ನ ಮಗ ಮಾಡ್ತಾನೆ. ಊರ್ಮಿಳಾನು ಅವನ ಜೊತೆ ಹೊರಗಡೆ ಹೋಗಿದ್ಲು ತಾನೆ?
ಹೌದು, ಹೋಗಿದ್ಲು. ಏನಿವಾಗ?
ಇವನು ಊಟ ಮಾಡಿಲ್ಲ ಅಂದ್ರೆ ಅವಳು ಊಟ ಮಾಡಿರ್ತಾಳ? ಇವನು ಊಟ ಮಾಡಿಲ್ಲ ಅಂದ್ರೆ ಖಂಡಿತ ಅವಳು ಊಟ ಮಾಡಿರಲ್ಲ. ಆದ್ರೆ ಮನೆಗೆ ಬಂದ್ಮೇಲೆ ನಿನ್ ಮಗನ್ ತರ ಹಸುವು ಅಂತ ಅವಳು ಏನಾದ್ರೂ ಊಟ ಮಾಡಿದ್ಲಾ?
ಇಲ್ಲ, ಮಾಡ್ಲಿಲ್ಲ. ಅದಕ್ಕೇನೀಗ?
ಯಾಕೆ ಮಾಡಿಲ್ಲ ಅಂದ್ರೆ ಹೊರಗಡೆ ಇಬ್ರು ಊಟ ಮಾಡಿರ್ತಾರೆ. ಆದ್ರೆ ನಿನ್ ಕುಲಪುತ್ರ ಜನ್ಮದಾತೆಗೆ ನೋವಾಗ್ಬಾರ್ದು ಅಂತ ಇಷ್ಟ ಇಲ್ಲದೆ ಇದ್ರು ಕಷ್ಟ ಪಟ್ಕೊಂಡು ಊಟ ಮಾಡಿರ್ತಾನೆ.
ನೀನು ಕಲ್ಪನೆ ಮಾಡ್ಕೊಂಡು ಕತೆ ಹೇಳೋ ರೀತಿ ಏನು ಆಗಿರಲ್ಲ. ನನ್ನ ಮಗ ಏನು ಊಟ ಮಾಡ್ಕೊಂಡು ಬಂದಿರಲ್ಲ. ಬೇಕಿದ್ರೆ ನಿನ್ ಸೊಸೆ ಇದ್ದಾಳಲ್ಲ, ಅವಳೆ ಅದ್ ಬೇಕು ಇದ್ ಬೇಕು ಅಂತ ಚೆನ್ನಾಗಿ ಮುಕ್ಕೊಂಡ್ ಬಂದಿರ್ತಾಳೆ. ನನ್ ಮಗ ಮಾತ್ರ ಪಾಪ ಏನು ತಿಂದೆ ಹಾಗೆ ಬಂದಿದ್ದಾನೆ. ಅದಕ್ಕೆ ಎರಡೆರಡು ಸಲ ನನ್ನ ಕೈಲಿ ಬಡಿಸ್ಕೊಂಡು ಊಟ ಮಾಡಿದ್ದವನು.
ನೀನ್ ಏನೇನೋ ಹೇಳಿ ನನ್ನ ತಲೆಗೆ ಹುಳ ಬಿಡಕ್ ಬರ್ಬೇಡ.
ಹ್ಮ್ ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೋದ್ರು ಅನ್ನಂಗೆ ಆಯ್ತು ಈಗ. ಈ ಭ್ರಮೇಲ್ ಬದುಕೋರ್ಗೆ ಕೇಳೋ ಸಂಯಮ, ಒಪ್ಕೊಳ್ಳೋ ಮನಸ್ಥಿತಿ ಎರಡೂ ಇರಲ್ಲ. ಪಾಪ ಎರಡೆರಡು ಸಲ ಊಟ ಮಾಡಿರೋ ನನ್ನ ಮಗನ್ನ, ಅವನು ಹೊಟ್ಟೆನ ಆ ದೇವ್ರೇ ಕಾಪಾಡ್ಬೇಕು.
ರೀ ಏನಾಯ್ತ್ರಿ?
ಹೊಟ್ಟೆಲಿ ಓವರ್ ಲೋಡ್ ಆಗಿ ಗ್ರೈಂಡ್ರು ಕರೆಕ್ಟಾಗಿ ವರ್ಕ್ ಮಾಡ್ತಾ ಇಲ್ಲ ಅನ್ಸುತ್ತೆ. ಅದಕ್ಕೆ ನಿದ್ದೆನೂ ಕೊಡದೆ ಒದ್ದಾಡಿಸ್ತಾ ಇದೆ.
ರೀ ಏನ್ರಿ ಮಾಡೋದೀಗ?
ನನಗೂ ಗೊತ್ತಾಗ್ತಾ ಇಲ್ಲ. ಹೊಟ್ಟೆಲಿ ಡಾಮ್ ಡೂಮ್ ಅಂತ ಸೌಂಡ್ ಎಲ್ಲ ಕೇಳಿಸ್ತಾ ಇದೆ. ಅಮ್ಮ, ನನಗೆ ಟಾರ್ಚರ್ ತಡ್ಕೊಳಕ್ ಆಗ್ತಾ ಇಲ್ಲ. ಏನ್ ಮಾಡ್ಲಿ ನಾನ್ ನಾನೇನ್ ಮಾಡ್ಲಿ?
ನೀವು ನರಳಾಡ್ತಿರೋದ್ನ ನನ್ ಕೈ ನೋಡಕ್ ಆಗ್ತಾ ಇಲ್ಲ ರೀ. ಒಂದ್ ಕೆಲ್ಸ ಮಾಡ್ತೀನಿ, ಬೆಣ್ಣೆ ಬಿಸ್ನೀರ್ ತಗೋಬರ್ತೀನಿ, ಕುಡೀರಿ, ಅವಾಗೆಲ್ಲ ಸರಿ ಹೋಗ್ಬಿಡುತ್ತೆ.
ಅಯ್ಯೋ ಲೇ, ಈ ಬೆಣ್ಣೆ ಬಿಸಿನೀರಿಗೆಲ್ಲ ಈ ನೋವು ಕಮ್ಮಿ ಆಗಲ್ಲ ಕಣೆ. ನಾನು ಬಾತ್ರೂಮ್ಗೆ ಹೋಗಿ ಬರ್ತೀನಿ, ಸ್ವಲ್ಪ ನಿರಾಳ ಆದ್ರೂ ಆಗ್ಬೋದು. ಅಯ್ಯಪ್ಪ,
ಆ ರೀ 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 ಡಾಕ್ಟರ್ ಫೋನ್ ಮಾಡಿ ಕರೆಸ್ಲಾ?
ಅವ್ರು ಬರೋವರೆಗೂ ನನ್ನ ಬಾಡಿ ನನ್ನ ಮಾತು ಕೇಳಲ್ಲ ಕಣೆ.
ರೀ
ಅಯ್ಯ ಹೋಗೆ.
ರೀ ಈಗ ಹೇಗಿದೆ, ಕಮ್ಮಿ ಆಯ್ತಾ?
ಹೊಟ್ಟೆಲಿ ಚಂಡ ಮಾರುತಾನೆ ಹೇಳೋ ತರ ಇದೆ.
ರೀ ಈಗ ಓಕೆನಾ?
Not okay ಬಂತು.
ಇವ್ರು ಇವತ್ತು ಬರ್ತಾರೋ ಇಲ್ಲ ಅಲ್ಲೇ ಇರ್ತಾರೋ ಆ ದೇವ್ರಿಗೆ ಗೊತ್ತು.
ಅಯ್ಯೋ ಅಮ್ಮ, ಈ ಮನುಷ್ಯನಿಗೆ ಊಟ ಆಗ್ಲಿ ಪ್ರೀತಿ ಆಗ್ಲಿ ಓವರ್ ಆಗಿ ಸಿಗಬಾರ್ದು. ಅಯ್ಯಪ್ಪ, ಸಿಕ್ಕರೆ ನನ್ನ ಥರ ಆಗ್ಬಿಡ್ತಾನೆ.